Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಒಂದು ದಿನದಲ್ಲಿ ಸ್ವಾಗತಿಸುವವನಾಗಿದೆ. ಈ ದಿನದ ವಾಕ್ಯ ಭಾಗ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ದೇವರು ಈ ವಾಕ್ಯದಲ್ಲಿ ಹೇಳುವ ಹಾಗೆ, ನೀವು ದೇವರ ವಾಕ್ಯಗಳನ್ನ ಆಜ್ಞೆಗಳನ್ನ ಅನುಸರಿಸಿ ನಡೆಯುವುದಾದರೆ ದೇವರು ನಿಮ್ಮನ್ನ ಅಧೀನ ನಿಮ್ಮನ್ನು ಅಧೀನ ಮಾಡದೆ ಎಲ್ಲರಿಗೂ ಶಿರಸ್ಸನ್ನಾಗಿಯೇ ಮಾಡುವನು. ನೀವು ಎಲ್ಲರಿಗಿಂತಲೂ ಮೇಲಿನವರಾಗಿರುವಿರೇ ಹೊರತು ಕೆಳಗಿನವರಾಗುವುದಿಲ್ಲ ಎಂಬುದಾಗಿ. ಪ್ರಿಯರೇ, ದೇವರ ವಾಕ್ಯ ಈ ಮುಂಜಾನೆ ಸಮಯದಲ್ಲಿ ನಮ್ಮ ಸಂಗಡ ಮಾತನಾಡುತ್ತಿರುವುದೇನೆಂದರೆ, ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗುವಾಗ ದೇವರು ನಮ್ಮನ್ನ ಎಲ್ಲರಿಗಿಂತ ಮೇಲಾಗಿ ತಲೆಯಾಗಿ ಇಡಲು ಬಯಸುವವನಾಗಿದ್ದ. ಆತನೆಂದಿಗೂ ನಮ್ಮನ್ನ ಕೆಳಗಿನವರಾಗಿ ಇರುವುದಕ್ಕೆ ಬಿಡುವುದಿಲ್ಲ. ಆತ ನಮ್ಮನ್ನ ಶಿರಸ್ಸನ್ನಾಗಿಟ್ಟು ಎಲ್ಲರಿಗಿಂತ ಉನ್ನತವಾದ ಸ್ಥಿತಿಯಲ್ಲಿ ಇಡುವುದಕ್ಕೆ ಆತನು ಬಯಸುವವನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ಈ ಮುಂಜಾನೆ ಸಮಯದಲ್ಲಿ ನಾವು ಬಲಹೀನರಾಗಿರ್ಬೋದು, ನಾವು ಕುಗ್ಗಿ ಹೋಗಿರುವುದಾಗಿರ್ಬೋದು, ನಾವು ಸೋತು ಹೋಗಿರುವುದಾಗಿರ್ಬೋದು. ಆದ್ರಿಂದ ದೇವರ ವಾಕ್ಯ ಮುಂಜಾನೆ ನಮ್ಮನ್ನು ಎಚ್ಚರಿಸಿರುವ ಹಾಗೆ, ನೀವು ನನ್ನ ಆಜ್ಞೆಗಳನ್ನ ಕೈಗೊಂಡು ನಡೆಯುವುದಾದ್ರೆ ದೇವರು ನಮ್ಮನ್ನ ಎಲ್ಲರಿಗಿಂತ ಉನ್ನತವಾದ ಸ್ಥಿತಿಯಲ್ಲಿ ಇಡುವುದಕ್ಕೆ ಬಯಸ್ತಾನೆ, ನಮ್ಮನ್ನ ಎಲ್ಲರಿಗಿಂತ ಮೇಲಾಗಿರುವುದಕ್ಕೆ ಬಯಸ್ತಾನೆ, ಎಲ್ಲರಿಗಿಂತ ತಲೆಯಾಗಿರುವುದಕ್ಕೆ ಬಯಸುವವನಾಗಿದ್ದಾನೆ ಎಂಬುದಾಗಿ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮನ್ನ ನಾನು ಉತ್ತೇಜಿಸುವವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ನೀನು ವಾಕ್ಯವನ್ನು ಮಾತನಾಡಿದ ಹಾಗೆ ಎಲ್ಲರಿಗಿಂತ ಮೇಲಿನವರಾಗಿ ನಮ್ಮನ್ನು ಇಡುತ್ತೇನೆ ಎಂಬುದಾಗಿ ಹೇಳಿದ್ಯಲ್ಲ ಸ್ವಾಮಿ. ನೀನು ವಾಗ್ದಾನಗಳಲ್ಲಿ ನಂಬಿಗಸ್ತನಾದ ದೇವರು. ಕರ್ತನೆ, ಈ ಒಂದು ಸಂಚಿಕೆಯನ್ನು ನೋಡುತ್ತಿರುವಂತ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸಿ ಎಲ್ಲರಿಗಿಂತ ಅವರನ್ನ ಶಿರಸ್ಸನ್ನಾಗಿ ಇಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಎಲ್ಲರಿಗಿಂತ ಮೇಲಾಗಿ ಇರಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಎಲ್ಲರಿಗಿಂತ ತಲೆಯಾಗಿ ನಮ್ಮನ್ನು ಇರಬೇಕಾಗಿ ನಾವು ಪ್ರಾರ್ಥಿಸುತ್ತೇವೆ. ಓದುತ್ತಿರುವಂತ ಮಕ್ಕಳನ್ನ ತಲೆಯಾಗಿರಿಸು, ವಿದ್ಯಾಭ್ಯಾಸ ಮಾಡುತ್ತಿರುವಂತ ಎಲ್ಲ ಯೌವನಸ್ಥರನ್ನ ತಲೆಯಾಗಿರಿಸು, ಕುಟುಂಬಗಳಲ್ಲಿರತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನ ತಲೆಯಾಗಿರಿಸು. ಕರ್ತನೆ, ಈ ಒಂದು ಸಂಚಿಕೆಯನ್ನು ನೋಡುವಂತ ಪ್ರತಿಯೊಬ್ಬೊಬ್ಬರು ಆಶೀರ್ವಾದ ಹೊಂದಲಿ. ಅವರು ಎಂದಿಗೂ ಕೆಳಗಿನವರಾಗಿರದೆ ಯಾವಾಗಲೂ ಮೇಲಾಗಿರುವಂತೆ ನೀನು ಅವರನ್ನ ಬಲಪಡಿಸಿ ನಡೆಸು. ನೀನು ಮಹಿಮೆ ಹೊಂದಿಕೋ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. God bless you.